ನಾವು ಅಥವಾ ಶೌಟ್ ಮಾಡೋದಾಗ್ಲಿ, ಕಲ್ಲು ತಗೊಂಡು ಎಸೆಯೋದಾಗ್ಲಿ ಅದೆಲ್ಲ ಯಾವುದೇ ಕಾರಣಕ್ಕೂ ಮಾಡೋಕೆ ಹೋಗ್ಬಾರ್ದು.
ಹ್ಮ್ ಹ್ಮ್
ಅದು ಮಾಡಿದಾಗಲೇ ಕೂಡ ಅದು ರೊಚ್ಚಿಗೆ ಎದ್ಬಿಟ್ಟು ಮತ್ತೆ ಮನುಷ್ಯರ ಮೇಲೆ ದಾಳಿ ಮಾಡೋ ಚಾನ್ಸಸ್ ಜಾಸ್ತಿ ಇರ್ತದೆ.
ಓಕೆ ಸರ್, ನಿಮ್ಮ ದಿನಚರಿ ಎಷ್ಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆವರೆಗೂ ಇರುತ್ತೆ?
ಹಾಗಾಗಿ ಅಲ್ಲ, ನಮ್ದು actually twenty four hours job.
ಓ
Office ಬಂದ್ಬಿಟ್ಟು ನಮ್ಮದು ten thirty to four thirty office ಇರ್ತದೆ. Camp eight thirty to one o'clock ಇರ್ತದೆ.
ಹ್ಮ್
ಸೊ ನಮ್ಮದೆಲ್ಲ as a forest field officers ನಮ್ದು ಇರ್ತದೆ twenty four hours day and night. ಅಂದರೆ ಟೈಮಿಂಗ್ಸ್ ಅಂತ ಏನಿರಲ್ಲ.
ಹಂಗಾರೆ twenty four into bar seven ಅಂತ ಹೇಳಿದ್ರೆ ಸಂಬಳ ಜಾಸ್ತಿನಾ ಸರ್ ನಿಮಗೆ?
ಹಾಂ, ಸಂಬಳ ಏನಿಲ್ಲ, ಸಂಬಳ ಕೊಡೋದಷ್ಟೇ ಕೊಡ್ತಾರೆ.
<laughs>
ಬಟ್ ಏನೇ ಎಮರ್ಜೆನ್ಸಿ ಆಯಿತು ಅಂದರೆ ನೈಟ್ ಈಗ ಆನೆಗೆ ಏನಾದ್ರು ಹುಷಾರಿಲ್ಲ ಅಥವಾ ಆನೆ ಕಾಡಿನ ಜೊತೆ ಇತ್ತು ಅಥವಾ ಫಾರೆಸ್ಟಿಗೆ ಬೆಂಕಿ, ಈಗ ಕಾಡಿಗೆ ಬೆಂಕಿ ಬೀಳ್ಬೋದು, ಯಾವ ಟೈಮ್ ಅಂತ ಹೇಳೋಕ್ಕಾಗಲ್ಲ, ಕಾಡು ಕಾಟ ಇರ್ತದೆ, ಮರಗಳು ಕಡಿಯೋದು.
ಹಾಂ ಹ್ಮ್ ಹ್ಮ್
ಸೊ ಇನ್ಫಾರ್ಮೇಷನ್ ಇದ್ದಾಗ ನಾವು ಆಲ್ಮೋಸ್ಟ್ ಆಕ್ಟಿವ್ ಆಗಿ ಓಡಾಡ್ತಾ ಇರ್ತೀವಿ ಇರ್ತೇವೆ.
ಓಕೆ ಸರ್, ಪುಂಡಾನೆಗಳನ್ನ ಯಾವ ರೀತಿ ಪಳಗಿಸ್ತೀರಾ ಸರ್?
ಅಲ್ಲ, ಪುಂಡಾನೆ ಪಳಗ್ಸೋದು ಅಂದ್ರೆ ಅದೇ ಒಂದು ದೊಡ್ಡ ಪ್ರೊಸೆಸ್ ಅದು.
ಹ್ಮ್
ಅದೇ ದೊಡ್ಡ ಪ್ರೊಸೆಸ್ ಹೇಗೆ ಅಂದರೆ, ನಾವು ಫಸ್ಟಿಗೆ ಒಂದು ಕಾಡಾನೆ ನಾವು ಹಿಡ್ಕೊಂಬಂದಾಗ ಅದು ಪುಂಡಾನೆ ಅಂತ ಘೋಷಣೆ ಮಾಡಬೇಕು ಅಂದ್ರೆ ಒಂದು ಪ್ರೊಸೀಜರ್ ಇರುತ್ತೆ.
ಹ್ಮ್
ಈಗ ಅದೇನಾಗುತ್ತೆ ಅಂದರೆ, ಫಾರ್ ಅನ್ ಎಕ್ಸಾಂಪಲ್, ಒಂದು ಈಗ ಬೇಸಿಗೆ ಆಗಿರೋದ್ರಿಂದ ನೀರು ಸಿಗೋದಿಲ್ಲ, ಅವಾಗ ಸ್ವಲ್ಪ ಅಗ್ರಿಕಲ್ಚರ್ ಲ್ಯಾಂಡು ಮನುಷ್ಯರ ಕಡೆ ಬರ್ಬೋದು. ಆಗ ಬಂದ ತಕ್ಷಣ ನಾವು ಅದು ಪುಂಡಾನೆ ಅಂತ ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಅದನ್ನೇನಾಗುತ್ತೆ ಅಂದರೆ, ನಾವು ಫಸ್ಟಿಗೆ ಬಂದ ತಕ್ಷಣ ರಿಪೀಟೆಡ್ ಆಗಿ, ಫಾರ್ ಅನ್ ಎಕ್ಸಾಂಪಲ್, ಈಗ ನಾವು ಅಗ್ರಿಕಲ್ಚರ್ ಲ್ಯಾಂಡಿಗೆ ಅದು ರಿಪೀಟೆಡ್ ಆಗಿ ಬರ್ತಾ ಇದೆ ಅಂದ್ರೆ ನಾವು ಫಸ್ಟ್ ಕ್ಯಾಪ್ಚರ್ ಮಾಡೋಕೆ ಹೋಗಲ್ಲ, ಫಸ್ಟ್ ಇನ್ಸೈಡ್ the ಫಾರೆಸ್ಟೇ ಡ್ರೈವ್ ಮಾಡೋಕೆ ಹೋಗ್ತೀವಿ.
ಹ್ಮ್
ಅದು ಇನ್ಸೈಡ್ ಡ್ರೈವ್ ಮಾಡಿದ್ರು ಕೂಡ ಮತ್ತೆ ಪುನಃ ಬರ್ತಾ ಇದೆ, ಮತ್ತೆ ಹ್ಯೂಮನ್ ಡೆತ್ ಆಗ್ತಿದೆ, ಮತ್ತೆ ಕಾಸುಲಿಟೀಸ್, ಅದು ಹಿಡಿದ್ಬಿಟ್ಟು ಇನ್ನೊಂದು ಕಾಡಿಗೆ ಬಿಡ್ತೀವಿ ಬೇರೆ ಥಿಕ್ ಫಾರೆಸ್ಟಲ್ಲಿ.
ಹ್ಮ್ ಹ್ಮ್
ಅಲ್ಲೂ ಕೂಡ ಕಾಡ್ ಮಧ್ಯೆ ಇಟ್ಕೊಂಡು ಅದಕ್ಕೆ ಬೇಕಾಗಿರೋ ನೀರು ಫುಡ್ ತಿನ್ಕೊಂಡಿದ್ರೆ ಪ್ರಾಬ್ಲಮ್ ಇಲ್ಲ. Again the same pro creating again ಮತ್ತೆ ಬೌಂಡ್ರೀಸ್ ಹತ್ರ ಬಂದು, ಹಾಂ ಅದೇ ಅದು ಇರುತ್ತೆ.
ಹ್ಮ್. ಇವಾಗ ಇಡೀ ಪ್ರೋಸೆಸ್ ಹೆಂಗೆ?
ಅದು ಬಂದಾದ್ರಾಗ ಅದು ಅನೌನ್ಸ್ ಮಾಡ್ತಾರೆ, ಇದು ಪುಂಡಾನೆ, ಇದನ್ನ ಹಿಡಿಬೇಕು, ಕ್ಯಾಪ್ಚರ್ ಮಾಡಬೇಕು ಅಂತ ಹೇಳಿ.
ಹ್ಮ್
ನೆಕ್ಸ್ಟ್ ಅದು ಕ್ಯಾಪ್ಚರ್ ಮಾಡೋ ಪ್ರೊಸೀಜರ್ ಅಂತ ಬಂದಾಗ ಫಸ್ಟಿಗೆ ಈ ಆನೆನ ಹಿಡಿಬೇಕು ಅಂತ ಯಾವ್ದು ಫಸ್ಟ್ ಡಿಸೈಡ್ ಮಾಡ್ತೀವಿ, ಅದು ಆನೆನ ನಾವು ಫಾಲೋ ಮಾಡ್ತೀವಿ. ನಮ್ಮಲ್ಲಿ ಎಲ್ಲೆಲ್ಲಿ ಕ್ಯಾಂಪ್ಗಳಿದಾವೆ ಅಲ್ಲೆಲ್ಲ ನಾಲ್ಕು ಐದು ನಾಲ್ಕು ಐದು ಆನೆಗಳನ್ನ ನಮ್ಗೆ ತೊಗೊಂಡು ಹೋಗ್ತೀವಿ. ಯಾವುದಕ್ಕೆ ನಾವು ಕುಮ್ಕಿ ಆನೆ ಅಂತ ಕರಿತೀವಿ.
ಹ್ಮ್
ಈ ಗಂಡಾನೆಗಳನ್ನ ನಾವು ಕುಮ್ಕಿ ಆನೆ ಅಂತ ರೆಡಿ ಮಾಡ್ತೀವಿ.
ಓಕೆ.
ಈ ಕುಮ್ಕಿ ಆನೆ ಅಂತ ಮಾಡೋದು ಏನಕ್ಕೆ ಅಂದ್ರೆ, ಅದು ಆನೆಗಳನ್ನ ಕ್ಯಾಪ್ಚರ್ ಮಾಡೋದಕ್ಕೋಸ್ಕರ ನಾವು ರೆಡಿ ಮಾಡಿರ್ತೀವಿ ಇದನ್ನ.
ಹ್ಮ್ ಹ್ಮ್
ಸೊ ಇದಾದ ನಂತರ ಆನೆಗಳಿಗೆ ಎಲ್ಲಿದೆ ಅಂತೇಳಿ ಲೋಕಲ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಅಂದ್ರೆ ಲೋಕಲ್ ಫಾರೆಸ್ಟ್ ಸ್ಟಾಫ್ ಇರ್ತಾರೆ, ಅವ್ರು ಐಡೆಂಟಿಫೈ ಮಾಡ್ತಾರೆ, ಟ್ರ್ಯಾಕ್ ಮಾಡ್ತಾರೆ ಎವರಿ ಡೇ ಇದು ಪುಂಡಾನೆ ಅಂದ್ರೆ ಎಲ್ಲೆಲ್ಲಿದೆ ಪ್ರೆಸೆಂಟ್ ಅಂತೇಳಿ.
ಹ್ಮ್ ಹ್ಮ್
ಅದನ್ನ ಹಿಡಿದು ಅದು ಐಡೆಂಟಿಫೈ ಮಾಡಿದ್ಮೇಲೆ ನಮ್ಮಲ್ಲಿ ಕೆಟಮಿನ್ ಝೈಲಿಜಿನ್ ಏನು ಅನಸ್ತೇಷ್ಯಾ ಅಂತ ಇರ್ತದಲ್ಲ, ಅದು ಅನಸ್ತೇಷ್ಯಾನ ನಾವು ಕೊಡ್ತೀವಿ ಬೇಸ್ಡ್ ಆನ್ ಡಾಕ್ಟರ್ ರೆಕಮೆಂಡೇಶನ್.
ಹ್ಮ್ ಹ್ಮ್
ಆಮೇಲೆ ನಮ್ಮದು ಪಿ ಸಿ ಸಿ ಎಫ್ ಇಂದ ಆರ್ಡರ್ ಆಗಿರುತ್ತೆ, ಟ್ರಾನ್ಸ್ಕ್ವಿಲೈಸ್ ಮಾಡಿ ಹಿಡಿಬೇಕು ಈ ಆನೆ ಅಂತೇಳಿ.
ಹ್ಮ್
ಅಂದ್ರೆ ಹೆಚ್ಚು ಕಡಿಮೆ ಅದು ಟೂ ತ್ರೀ ಫೋರ್ ಡೇಸ್ವರೆಗೂ ನಾವು ಫಸ್ಟು ಅದನ್ನ ನಾವು ಪ್ಯಾಟ್ರೋಲ್ ಮಾಡ್ತೀವಿ, ಎಲ್ಲಿದೆ ಆನೆ ಅಂತ ಹುಡ್ಕಕ್ಕೆ ಸಿಗೋದಿಲ್ಲ ಅದು ಆನೆನ.
ಹ್ಮ್
ಏಕೆ ಅಂದರೆ ನಾವು ಒಂದ್ಸಲಿ ನಾವು ರೀಸೆಂಟ್ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಇಂಥ ಕಡೆ ಆನೆ ಇದೆ, ತುಂಬ ಕ್ಯಾಪ್ಚರ್ ಮಾಡ್ತಾ ಇದೆ ಅಂತ ಹೇ ಪ್ರಾಬ್ಲಮೆಟಿಕ್ ಇದೆ ಅಂತ ಹೇಳಿ ಹೇಳಿ ನಾವು ಇಲ್ಲೆಲ್ಲ ರೆಡಿ ಮಾಡ್ಕೊಂಡು ಆನೆ ಹೋಗೋ ಅಷ್ಟೊತ್ತಿಗೆ ಅದ್ರಲ್ಲಿ ಇನ್ನೊಂದು ಎರಡು ಮೂರು ರೇಂಜ್ ಕಾಟ್ ದಾಟ್ಬಿಟ್ಟು ಬೇರೆ ಕಡೆ ಹೋಗಿರುತ್ತೆ.
ಹಾಂ ಹಾಂ
ಸೊ ನಾವು ಹುಡ್ಕೋಕೆ ಒಂದು six seven days eight days ಎಲ್ಲ ಬೇಕಾಗ್ತದೆ, ಇವನ್ ಫಿಫ್ಟೀನ್ ಡೇಸ್ ಬೇಕಾಗ್ತದೆ.
ಹ್ಮ್ ಹ್ಮ್
ಫಸ್ಟ್ ನಾವು ಐಡೆಂಟಿಫೈ ಮಾಡ್ತೀವಿ. ಐಡೆಂಟಿಫೈ ಮಾಡಿದ್ಮೇಲೆ ಇದೇ ಆನೆ ನಮಗೆ ಪುಂಡ, ಯಾಕಂದರೆ ಸುಮಾರು ಆನೆಗಳಿರ್ತವೆ ಕಾಡೊಳಗಡೆ, ನಾವು ಈ ಆನೆ ಹಿಡಿಬೇಕು ಅಂತೇಳಿ ಇನ್ನೊಂದು ಆನೆ ಹಿಡಿಯೋದಕ್ಕಾಗಲ್ಲ.
ಹ್ಮ್ ಹೌದು.
ಸೊ ನಾವು ಅದೇ ಆನೆ ಹಿಡಿಬೇಕಾಗಿರೋದ್ರಿಂದ.